Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಏಷ್ಯಾದ ಅತಿ ದೊಡ್ಡ ಸೋಲಾರ್ ಪಾರ್ಕ್ ಹೊಂದಿರುವ ತುಮಕೂರಿಗೆ ಈಗ ಮತ್ತೊಂದು ಐತಿಹಾಸಿಕ ಯೋಜನೆ ಸೇರ್ಪಡೆಯಾಗಿದೆ. ಡಿಸಿಎಂ ಕನಸಿನ ಯೋಜನೆಯಲ್ಲಿ ತುಮಕೂರಿನಲ್ಲಿ ನಿರ್ಮಾಣಗೊಂಡ ಅಕ್ವಾಡೆಕ್ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಿದ್ದು, ವಿಶ್ವದ ಅತಿ ಎತ್ತರದ ಹಾಗೂ ಏಷ್ಯಾದ ಅತಿ ಉದ್ದದ ಮೇಲ್ಗಾಲುವೆ ಇದಾಗಿದೆ.
ಏಷ್ಯಾದ ಅತಿದೊಡ್ಡ ಸೋಲಾರ್ ಪಾರ್ಕ್ ಬಳಿಕ ತುಮಕೂರಿಗೆ ಮತ್ತೊಂದು ಗರಿಮೆ. ವಿಶ್ವದ ಅತಿ ಎತ್ತರದ ಅಕ್ವಾಡೆಕ್ ಕಾಲುವೆ ನಿರ್ಮಾಣ ಪೂರ್ಣ. ಎತ್ತಿನಹೊಳೆ ಯೋಜನೆಯ ಕಾಮಗಾರಿಯಲ್ಲಿ ತುಮಕೂರಿನಲ್ಲಿ ಸಿದ್ಧಗೊಂಡ ಅಕ್ವಾಡೆಕ್ ಮೇಲ್ಗಾವಲು ಸದ್ಯ ಎಲ್ಲರ ಗಮನ ಸೆಳೆದಿದೆ. ಸತತ ಐದು ವರ್ಷಗಳ ನಿರಂತರ ಕಾಮಗಾರಿ ಬಳಿಕ ಪೂರ್ಣಗೊಂಡ ಈ ಅಕ್ವಾಡೆಕ್ ಯೋಜನೆ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಯಾಕಂದ್ರೆ ವಿಶ್ವದ ಅತಿ ಎತ್ತರದ ಹಾಗೂ ಏಷ್ಯಾದಲ್ಲೇ ಅತಿ ಉದ್ದದ ಮೇಲ್ಗಾಲುವೆ ಇದಾಗಿದೆ.
ವಿಶ್ವದ ಅತಿ ಎತ್ತರದ ಹಾಗೂ ಏಷ್ಯಾದ ಅತಿ ಉದ್ದದ ಮೇಲ್ಗಾಲುವೆ ಆಗಿರುವಂಥದ್ದು. ಇನ್ನು ಇದರ ವಿಶೇಷತೆ ಏನು ಅನ್ನುವಂಥ ನಿಟ್ಟಲ್ಲಿ ನಾನು ದೃಶ್ಯ ಸಮೇತವಾಗಿ ವಿವರಿಸ್ತಾ ಹೋಗ್ತೇನೆ. ನೀವು ನೋಡಬಹುದು, ಬೆಳ್ಳಾವಿಯಿಂದ ಚೇಳೂರಿನವರೆಗೂ ಅಂದ್ರೆ ಸರಿಸುಮಾರು ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಉದ್ದದ ಈ ಮೇಲ್ಗಾಲುವೆಯ ವೆಚ್ಚ ಸಾವಿರದ ಇನ್ನೂರು ಕೋಟಿಗೂ ಅಧಿಕ. ಸರಿಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ಆರಂಭವಾದಂತಹ ಈ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪೂರ್ಣಗೊಂಡಿರುವಂಥದ್ದು. ಈ ನಿರಂತರವಾದಂತಹ ಒಂದು ಕಾಮಗಾರಿಯ ಪ್ರತಿಫಲ ಇದಾಗಿರುವಂಥದ್ದು. ನೀವು ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಪ್ರಮುಖವಾಗಿ ಇಲ್ಲಿ ರಸ್ತೆ ಕಾಣಿಸ್ತಾ ಇದೆ. ಆದ್ರೆ ಆ ಬಲಭಾಗದಲ್ಲಿ ನೋಡೋದಾದ್ರೆ ನೀರಿನ ಕೆನಾಲ್ ಕೂಡ ಇರುವಂಥದ್ದು. ಅಂದ್ರೆ ಏನು ಎತ್ತಿನ ಹೊಳೆಯ ನೀರನ್ನು ಕೋಲಾರ ಹಾಗೂ ಚಿಕ್ಕಬಳ್ಳಾಪುರಕ್ಕೆ ತೆಗೆದುಕೊಂಡು ಹೋಗುವಂತಹ ನಿಟ್ಟಲ್ಲಿ ಸರ್ಕಾರ ಮಾಡಿರುವಂತಹ ಒಂದು ಉದ್ದೇಶಿತ ಯೋಜನೆ ಇದಾಗಿರುವಂಥದ್ದು.
ತುಮಕೂರಿನ ಚೇಳೂರಿನಿಂದ ಬೆಳ್ಳಾವಿವರೆಗೂ ಅಂದರೆ ಸರಿಸುಮಾರು ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ನಷ್ಟು ಉದ್ದದ ಅಕ್ವಾಡೆಕ್ ಯೋಜನೆ ಪೂರ್ಣಗೊಂಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ಆರಂಭವಾದ ಯೋಜನೆ ಇದಾಗಿದ್ದು, ಕೋವಿಡ್ ಹಾಗೂ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೊಂಚ ನಿಧಾನವಾಗಿತ್ತು. ಇದೀಗ ಈ ಕಾಮಗಾರಿ ಪೂರ್ಣಗೊಂಡಿದ್ದು ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಹಾಗಾದ್ರೆ ಇದರ ವಿಶೇಷತೆ ಏನು ಅನ್ನೋದನ್ನ ನೋಡೋದಾದ್ರೆ, ತುಮಕೂರಿನ ಚೇಳೂರಿನಿಂದ ಬೆಳ್ಳಾವಿವರೆಗೂ ಈ ಅಕ್ವಾಡೆಕ್ ನಿರ್ಮಾಣವಾಗಿದ್ದು, ಇದರ ವಿಸ್ತೀರ್ಣ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಆಗಿದೆ. ಈ ಮೂಲಕ ಏಷ್ಯಾದ ಅತಿ ಉದ್ದದ ಮೇಲ್ಗಾಲುವೆ ಇದಾಗಿದೆ. ಇನ್ನು ನೆಲಮಟ್ಟದಿಂದ ಸರಿಸುಮಾರು ನಲವತ್ತು ಮೀಟರ್ನಷ್ಟು ಅಂದ್ರೆ ನೂರ ಇಪ್ಪತ್ತು ಅಡಿಯಷ್ಟು ಎತ್ತರದಲ್ಲಿ ಇದ್ದು, ವಿಶ್ವದಲ್ಲಿ ಅತಿ ಎತ್ತರದ ಮೇಲ್ಗಾಲುವೆ ಇದಾಗಿದೆ. ಮೂರ್ ಸಾವಿರದ ಮುನ್ನೂರು ಕ್ಯೂಸೆಕ್ ಕುಡಿಯುವ ನೀರು ಕೆನಾಲ್ನಲ್ಲಿ ಹರಿಯಲಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸರಿಸುಮಾರು ಸಾವಿರದ ಇನ್ನೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಆರಂಭವಾದ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪೂರ್ಣಗೊಂಡಿದೆ. ಇನ್ನು ಈ ಮೇಲ್ಗಾಲುವೆಗೆ ಕೇಂದ್ರ ಸರ್ಕಾರದಿಂದ ಸಹ ಮೆಚ್ಚುಗೆ ದೊರೆತಿದ್ದು, ರಾಷ್ಟ್ರಮಟ್ಟದ ಪ್ರಶಸ್ತಿ ಸಹ ಲಭಿಸಿದೆ.
ಇಡೀ ವಿಶ್ವದಲ್ಲೇ ನಲವತ್ತು ಮೀಟ್ರ್ ಮೇಲೆ ಅಕ್ವಿಡಕ್ಟ್ ಯಾವುದೂ ಇಲ್ಲ. ಚೈನಾಲಿ ಒಂದಿದೆ, ಬಟ್ ಇಷ್ಟು ದೊಡ್ಡದಿಲ್ಲ. ಅಲ್ಲಿ ಹತ್ತುವರೆ ಕಿಲೋಮೀಟ್ರು, ಹನ್ನೆರಡು ಕಿಲೋಮೀಟ್ರ್ ಇದೆ, ಬಟ್ ಅಲ್ಲಿ ಹೈಟ್ ಇಷ್ಟು ಹೈಟ್ ಇಲ್ಲ, ಹೈಟ್ ಭಾಳ ಕಡಿಮೆ ಇದೆ. ಆದರೆ ನಾವು ನಲವತ್ತು ಮೀಟ್ರ್ ಮೇಲೆ ಹೋಗಿದ್ದೀವಿ. ಇನ್ನು ನಮ್ಮ ಹನ್ನೆರಡು ಕಿಲೋಮೀಟ್ರು, ಹದಿಮೂರು ಕಿಲೋಮೀಟ್ರು, ಹದಿನಾಲ್ಕು ಕಿಲೋಮೀಟ್ರಷ್ಟು ಇದರಲ್ಲಿದೆ ನಮ್ಮ ಆಲ್ಮಟ್ಟಿಲಿ. ಇಷ್ಟು ದೊಡ್ಡ ಸೈಜ್ ಇಲ್ಲ, ಅದು ಚಿಕ್ಕ ಸೈಜು. ಬಹುಶಃ ಇದೇ ಒಂದು ಇಂಜಿನಿಯರಿಂಗ್ಗೆ ಒಂದು ಚಾಲೆಂಜಿಂಗ್. ಇದನ್ನು ಗಮನದಲ್ಲಿ ಇಟ್ಕೊಂಡು ನಮ್ಮ ಸೆಂಟ್ರಲ್ ಗೌರ್ಮೆಂಟು ಕೂಡ ಇದನ್ನು ತಿಳ್ಕೊಂಡು ಭಾಳ ಆಶ್ಚರ್ಯಪಟ್ಟು ನಮಗೆ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ.
ಸದ್ಯ ಪೂರ್ಣಗೊಂಡ ಈ ಅಕ್ವಡೆಕ್ ಪರಿಸರದ ನಡುವೆ ಕಣ್ಗೊಳಿಸುತ್ತಿದೆ. ಇದರ ಪ್ರಯಾಣ ಸ್ವರ್ಗದ ದಾರಿಯಂತೆ ಅನುಭವ ನೀಡುತ್ತೆ. ಸುತ್ತಲೂ ಮರಗಳು, ದೂರದ ಬೆಟ್ಟಗಳು, ಸೂರ್ಯೋದಯ ಹಾಗೂ ಸೂರ್ಯಾಸ್ತ. ಎಡಗಡೆ ಮೇಲ್ಗಾಲುವೆಗೆ ಹೊಂದಿಕೊಂಡ ಎತ್ತಿನಹೊಳೆ ಕಾಲುವೆಯ ಕುಡಿಯುವ ನೀರು ಹರಿದರೆ, ಬಲಗಡೆ ಕೆಳಭಾಗದ ರಸ್ತೆ ಪಕ್ಕದಲ್ಲಿ ಹೇಮಾವತಿಯ ನಾಲೆ ಹರಿತಾ ಇದೆ. ಎಲ್ಲ ದೃಶ್ಯಗಳು ಪ್ರವಾಸಿ ತಾಣದಂತಿದ್ದು, ಮುಂದಿನ ದಿನದಲ್ಲಿ ಈ ರಸ್ತೆ ಪ್ರವಾಸಿಗರಿಗೆ ಆಹ್ವಾನ ನೀಡಲಿದೆ ಅನ್ನೋದು ಸದ್ಯದ ಮಾತಾಗಿದೆ.
ಜನರಿಗೆ ನಾವು ಮಾಡಿರೋಂಥ ಕೆಲಸ ಜನಕ್ಕೆ ಅರ್ಥ ಆಗಬೇಕು, ನೋಡಬೇಕು, ಸಂತೋಷ ಪಡಬೇಕು ಮತ್ತು ಉಪಯೋಗ ಆಗಬೇಕು. ಇಷ್ಟೇ ನಮ್ಮ ಉದ್ದೇಶ. ಆ ಉದ್ದೇಶದಲ್ಲಿ ನನಗೆ ನೀರಾವರಿ ಇಲಾಖೆ ಈ ಯಾರೂ ಎತ್ತಿನೊಳೆಯಿಂದ ನೀರು ತರೋಕ್ಕಾಗೋದೇ ಇಲ್ಲ ಅಂತಿದ್ದರು, ಅದನ್ನು ತಂದು ತೋರ್ಸಾಯ್ತು ನಾನು ಫಸ್ಟು ಇನಾಗ್ರೇಷನ್ ಮಾಡೋದು. ಇದನ್ನು ನೆಕ್ಸ್ಟ್ ಈಗ ನಾವು ಚಿಕ್ಕಬಳ್ಳಾಪುರಕ್ಕೆ, ಕೋಲಾರ್ಗೆ ತಲುಪಿಸ್ಬೇಕು. ಅದೊಂದು ದೊಡ್ಡ ಚಾಲೆಂಜ್ ಇದೆ, ಆ ಕೆಲಸ ಮಾಡ್ತಾಯಿದ್ದೀವಿ.
ಐದು ವರ್ಷಗಳ ಕಾಮಗಾರಿ ಬಳಿಕ ಸದ್ಯ ತುಮಕೂರಿನಲ್ಲಿ ಅಕ್ವಡೆಕ್ ನಿರ್ಮಾಣಗೊಂಡಿದ್ದು, ಇನ್ನೊಂದು ವರ್ಷದಲ್ಲಿ ನೀರು ಹರಿಯುವ ಸಾಧ್ಯತೆ ಇದೆ. Jagadish, T V nine, Tumakuru.